Manju Master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಾವು ಗುಣಾಕಾರ ಮಾಡುವಾಗ ಅನೇಕ ಮೆಥಡ್ಗಳನ್ನು ನಾವು ನೋಡ್ಕೊಂಡ್ಬಂದ್ವಿ. ಈಗ ಕೊನೆಯದಾಗಿ split method ಅಂದರೆ ಒಡೆದು ಗುಣಾಕಾರ ಮಾಡುವಂತಹ ವಿಧಾನವನ್ನು ಯಾವ ರೀತಿಯಾಗಿ ಮಾಡೋಣ ಅನ್ನೋದನ್ನು ನೋಡೋಣ. ಈಗ ನಾವು ಸ್ಪ್ಲಿಟ್ ಅಂದರೆ ಒಡೆಯೋದು. ಯಾವ ಥರ ಹೊಡಿಬೇಕು ಅಂದರೆ 10ರ ಸ್ಥಾನಕ್ಕೆ ಅನುಗುಣವಾಗಿ ನಾವು ಒಡೆಯೋಣ. ಇಲ್ಲಿ 25 ಇದೆ. ಈ 25ನ್ನು ನಾವು 20 + 5 ಈ ರೀತಿಯಾಗಿ ಒಡೆಯೋಣ. 32ನ್ನು 30 + 2 ಈ ರೀತಿಯಾಗಿ ಒಡೆಯೋಣ. ಈಗ 20ರಿಂದ ಈ ಎರಡು ಸಂಖ್ಯೆಗಳನ್ನು ಗುಣಿಸ್ಬೇಕು ಫಸ್ಟ್. ನಂತರ 5ರಿಂದ ಈ ಎರಡು ಸಂಖ್ಯೆಗಳನ್ನು ಗುಣಿಸೋಣ. ಫಸ್ಟ್ 20 30 600 ಪ್ಲಸ್ 22 40 ಪ್ಲಸ್ 35 150 ಪ್ಲಸ್ 5 2 10. ಇವಿಷ್ಟು ಕೂಡ್ಸೋಣ. 600 ಪ್ಲಸ್ 40 640, ಒಂದು 10 650, 650ಕ್ಕೆ 150 ಕೂಡಿಸಿದ್ರೆ 800. ನೋಡಿ ಸ್ನೇಹಿತರೆ, ಒಂದೇ ಸಂಖ್ಯೆಯನ್ನು ಹಾಕ್ಕೊಂಡು ನಾನು ನಿಮಗೆ ಎಲ್ಲ ವಿಧಾನಗಳ ಮೂಲಕ ನಿಮಗೆ ಗುಣಾಕಾರದ ವಿಧಾನವನ್ನು ತಿಳಿಸಿದ್ದೇನೆ. ನಿಮಗೆ ಏನಾದರೂ ಅನುಮಾನಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿಯಾಗಿ ಹೆಚ್ಚು ಹೆಚ್ಚು ನಮ್ಮ ವಿಡಿಯೋಗಳನ್ನು ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಬೆಂಬಲವನ್ನು ಕೊಡಿ. ಧನ್ಯವಾದಗಳು.